ಕಾಂಗ್ರೆಸ್ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿತ್ತು. ಈಗಾಗಲೇ 4 ಗ್ಯಾರಂಟಿಗಳು ಜಾರಿಯಲ್ಲಿದ್ದು, ಕೊನೆಯ ಗ್ಯಾರಂಟಿಯಾದ ಯುವ ನಿಧಿಗೂ ಕ್ಷಣಗಣನೆ ಶುರುವಾಗಿದೆ. ಮತ್ತೊಂದು ಕಡೆ ಕೋವಿಡ್ ಸಹ ಹೆಚ್ಚಳ ಆಗ್ತಾ ಇದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲು ನಮ್ಮ ಜೊತೆ ಇದ್ದಾರೆ ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರು. ಬನ್ನಿ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಯುವ ನಿಧಿಗೆ ಕ್ಷಣಗಣನೆ ಶುರುವಾಗಿದೆ, ಯಾವಾಗಿಂದ ಈ ಒಂದು ಆರಂಭ ಆಗುತ್ತೆ ಅಂತ?
ನೋಡಿ, 26ನೇ ತಾರೀಕು, ಇದೇ ತಿಂಗಳು 26ನೇ ತಾರೀಕು ನಾವು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆ ರಿಜಿಸ್ಟ್ರೇಷನನ್ನು ಲಾಂಚ್ ಮಾಡ್ತಾಯಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದನ್ನು ಲಾಂಚ್ ಮಾಡ್ತಾಯಿದ್ದಾರೆ. 26ನೇ ತಾರೀಕಿನಿಂದ ನಾವು ಯುವನಿಧಿಯನ್ನು ಲಾಂಚ್ ಮಾಡ್ತಾಯಿದ್ದೀವಿ. 2022-23ರಲ್ಲಿ ಪಾಸಾಗಿರ್ತಕ್ಕಂಥ ಎಲ್ಲ ಡಿಗ್ರಿ ಮತ್ತು ಡಿಪ್ಲೊಮಾ ಹೋಲ್ಡರ್ಸು ಅವರಿಗೆ ಪಾಸಾಗಿ 6 ತಿಂಗಳಾದಮೇಲೆ ಅವರು ಎನ್ರೋಲ್ಮೆಂಟ್ ಮಾಡಲಿಕ್ಕೆ ಅರ್ಹರಾಗಿದ್ದಾರೆ.
ಸರ್, ನೋಂದಣಿ ಪ್ರಕ್ರಿಯೆ ಯಾವಾಗ ಆರಂಭ ಆಗುತ್ತೆ? ಎಷ್ಟು ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಅವಕಾಶ ಇದೆ ಅಂತ?
26ನೇ ತಾರೀಕು ರಿಜಿಸ್ಟ್ರೇಷನ್ ಲಾಂಚ್ ಆದಮೇಲೆ ಅವರು ಸೇವಾ ಸಿಂಧು ಪೋರ್ಟಲಲ್ಲಿ ಅವರು ಎನ್ರೋಲ್ಮೆಂಟ್ ಮಾಡ್ಬೋದು. ಇಲ್ಲಾಂದರೆ ಸರ್ವಿಸ್ ಸೆಂಟರ್ಸ್ ಏನಿದಾವಲ್ಲ, ನಿಮ್ಮ ಕರ್ನಾಟಕ 1, ಬ್ಯಾಂಗ್ಳೂರು 1 ಅಥವಾ ಬಾಪೂಜಿ ಸೇವಾ ಕೇಂದ್ರ, ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಫ್ರೀ ಆಫ್ ಕಾಸ್ಟ್ ಇದೆ. ಆಮೇಲೆ ಈ ವರ್ಷ ನಮ್ಮ ಅಂದಾಜಿನ ಪ್ರಕಾರ ಡಿಗ್ರಿ ಮತ್ತು ಡಿಪ್ಲೊಮಾ ಹೋಲ್ಡರ್ಸು ಸುಮಾರು 5,30,000 ಮಕ್ಕಳು ಇದ್ದಾರೆ ಅಂತ ನಮ್ಮ ಅಂದಾಜಿದೆ.
ಸರ್, ಇದರ ಉದ್ದೇಶ ಏನು ಸರ್ ಅಂತ?
ನೋಡಿ, ಇದರ ಉದ್ದೇಶ ಏನಂತಂದರೆ, ನಮ್ಮ ಯಾರು ನಮ್ಮ ಗ್ರ್ಯಾಜುಯೇಟ್ಸ್ ಇದ್ದಾರೆ, ಡಿಪ್ಲೊಮಾ ಹೋಲ್ಡರ್ಸ್ ಇದ್ದಾರೆ, ಅವರು ಪಾಸಾದ ಮೇಲೂ ಕೂಡ 6 ತಿಂಗಳಲ್ಲೂ ಕೂಡ ಅವ್ರು ಯಾವುದೇ ನೌಕರಿ ಸಿಕ್ಕಿಲ್ಲ ಅಂತ 2 ವರ್ಷ ನಾವು ಅವರಿಗೆ ಸಪೋರ್ಟಾಗಿ, ಯಾಕಂದರೆ ಅವರು ಅಡಿಷ್ನಲ್ ಸ್ಕಿಲ್ಲನ್ನು ಪರ್ಸ್ಯೂ ಮಾಡೋದಕ್ಕಾಗಲಿ ಅಥವಾ ಅವರು ನಮ್ಮ ಬೇರೆ ಬೇರೆ ಸಾಫ್ಟ್ ಸ್ಕಿಲ್ಸನ್ನು ಅಕ್ವೈರ್ ಮಾಡೋದಕ್ಕಾಗಲಿ, ಅವರು ಬೇರೆ ಬೇರೆ ಕಡೆ ಅಪ್ಲಿಕೇಶನ್ ಹಾಕೋದಕ್ಕಾಗಲಿ, ಮನೆ ಅವ್ರ ಮೇಲೆ ಅವಲಂಬಿತರಾಗಿರಬಾರ್ದು. ಅವರು ಇಂಡಿಪೆಂಡೆಂಟಾಗಿ ಅವರು 2 ವರ್ಷ ತನಕ ನಾವು ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಮಾಡ್ತಾಯಿದ್ದೀವಿ. ಮತ್ತು ಜನವರಿ 12ನೇ ತಾರೀಕು ಶಿವಮೊಗ್ಗದಲ್ಲಿ ವಿವೇಕಾನಂದ ಜಯಂತಿ ದಿವಸ ಇದನ್ನು ನಾವು ಲಾಂಚ್ ಮಾಡ್ತಾಯಿದ್ದೀವಿ, ದೊಡ್ಡ ಪ್ರಮಾಣದ ಒಂದು ಬೃಹತ್ ಸಮಾವೇಶದ ಮುಖಾಂತರ.
ಸರ್, ಅತಿ ಹೆಚ್ಚು ಡಬಲ್ ಡಿಗ್ರಿ ಪಡ್ಕೊಂಡವರು ನಿರುದ್ಯೋಗಿಗಳೇ ಆಗಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಅದಕ್ಕೇ ಇವತ್ತು ನಮ್ಮ ಸರ್ಕಾರ ಇವತ್ತು ಅವರಿಗೆ ಯುವನಿಧಿ ಅನ್ಎಂಪ್ಲಾಯ್ಮೆಂಟ್ ಅಲವೆನ್ಸ್ ಕೊಡೋದ್ರ ಜೊತೆಗೆ ಅವರಿಗೆ ಅಡಿಷ್ನಲ್ ಸ್ಕಿಲ್ ಕೊಡ್ತಕ್ಕಂಥ ಒಂದು ಉದ್ದೇಶ ಕೂಡ ಇದೆ. ಅವರಿಗೆ ಹೆಚ್ಚಿನ ಒಂದು ಸ್ಕಿಲ್ಲನ್ನು ಕೊಟ್ಟು, ಅವರಿಗೆ ಸಾಫ್ಟ್ ಸ್ಕಿಲ್ಲನ್ನು ಕೊಟ್ಟು ಅವರಿಗೆ ಪ್ಲೇಸ್ಮೆಂಟ್ ಮಾಡೋದಕ್ಕೆ ನಮ್ಮ ಸರ್ಕಾರದ ಉದ್ದೇಶ ಇದೆ.
ಸರ್, ಉದ್ಯೋಗಕ್ಕಾಗಿ ಸಾಕಷ್ಟು ಪೈಪೋಟಿ ನಡೀತಾ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬಡವರ ಮಕ್ಕಳು ಎದುರಿಸಬೇಕಾಗ್ತಾ ಇದೆ. ಅದರಿಂದ ಯಾವ ರೀತಿ ಕ್ರಮ ತೆಗೆದುಕೊಳ್ತೀರಾ ಅಂತ?
ನೋಡಿ, ಅದಕ್ಕಾಗಿಯೇ ಯಾರ್ಯಾರು ಈ ಒಂದು ಸೇವಾ ನಮ್ಮ ಯುವನಿಧಿಗೆ ರಿಜಿಸ್ಟ್ರೇಷನ್ ಆಗ್ತಾರೆ, ಅವ್ರಿಗೆ ಸ್ಕಿಲ್ ಕನೆಕ್ಟ್ ಪೋರ್ಟಲಲ್ಲೂ ಕೂಡ ಅವರನ್ನು ನಾವು ಆನ್ ಬೋರ್ಡಲ್ಲಿ ತೊಗೊಳ್ತಾ ಇದ್ದೀವಿ. ಹಾಗಾಗಿ ಅಲ್ಲಿ ಅವರಿಗೆ ಭಾಳಷ್ಟು ಅವಕಾಶಗಳಿವೆ. ಅವರು ಆ ಒಂದು ಪೋರ್ಟಲಲ್ಲಿ ಅವರೇ ಚೂಸ್ ಮಾಡ್ಬೋದು, ಅವರು ಯಾವ ಸ್ಕಿಲ್ ಬೇಕಿದ್ದರೆ ಅವರಿಗೆ ಅವಕಾಶ ಇದೆ. ನಾವು ಅವರಿಗೆ ಹೆಚ್ಚಿನ ಒಂದು ಸ್ಕಿಲ್ ಕೊಡ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯ ನಾವು ಒಂದು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಓಕೆ ಸರ್, ಮತ್ತೊಂದು ಕಡೆ ಕೋವಿಡ್ ಹೆಚ್ಚಾಗ್ತಾ ಇದೆ. ನಿಮ್ಮ ಇಲಾಖೆ ಕಡೆಯಿಂದ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳು ತೆಗೆದುಕೊಳ್ತೀರಾ?
ನೋಡಿ, ಈಗ ಕೋವಿಡ್ ಬಗ್ಗೆನೇ ಈಗ 1 ಗಂಟೆಗೆ ಮೀಟಿಂಗ್ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಕರೆದಿದ್ದಾರೆ. ನಮ್ಮ ಇಲಾಖೆ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ, ಎಲ್ಲ ಆಸ್ಪತ್ರೆಗಳಲ್ಲಿ ನಾವು ಎಲ್ಲ ರೀತಿಯಿಂದ ತಯಾರಿನ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಈ ಒಂದು ಏನು ಮ್ಯೂಟೆಂಟ್ ಸ್ಟ್ರೈನ್ ಇದೆ, ಇದನ್ನು ಅಂಥ ಏನು ವಿರುಲೆಂಟ್ ಇಲ್ಲ ಅಂತಕ್ಕಂಥದ್ದು ಇವತ್ತು ಈಗಾಗಲೇ WHO ಭಾಳ ಸ್ಪಷ್ಟಪಡಿಸಿದೆ. ಹಾಗಾಗಿ ಆದರೂ ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಅದಕ್ಕೆ ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ನಿಧಿಯ ಒಂದು ಲಾಭವನ್ನು ಎಲ್ಲ ಮಕ್ಕಳು 2022-23ರಲ್ಲಿ ಪಾಸಾಗಿರ್ತಕ್ಕಂಥ ಎಲ್ಲ ಡಿಗ್ರಿ ಹೋಲ್ಡರ್ಸು, ಡಿಪ್ಲೊಮಾ ಹೋಲ್ಡರ್ಸು ಇದರ ಲಾಭವನ್ನು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ ಇದೆ. ಓಕೆ.
ಇದಿಷ್ಟು ಶರಣ್ ಪ್ರಕಾಶ್ ಪಾಟೀಲ್ ಅವರ ಮಾತುಗಳಾಗಿದೆ. ಕ್ಯಾಮರಾ ಪರ್ಸನ್ ರೋಹಿತ್ ಜೊತೆ ಬಿಂದು ಬೋಸಮ್ಮ, BTV news, Bengaluru.